ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ ತುಂಬ ಜನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಇಷ್ಟೆಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತೀರಾ ಮತ್ತು ಎಲ್ರಿಗೂ ಹೇಳ್ಕೊಡ್ತೀರಾ, ಸೊ ಎಷ್ಟು ಚೆನ್ನಾಗಿರುತ್ತೆ ನಿಮ್ಮದು ಲಾಗ್, ಒಂದು ಸಲ ಮುಖ ತೋರಿಸಿ ವಿಡಿಯೋ ಮಾಡಿ, ಏನಾಗಂಗಿಲ್ಲ, ನೋಡಬೇಕಂತ ಆಸೆ, ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ಖುಷಿ ಆಗತ್ತೆ ನೋಡೋದಕ್ಕೆ ಅಂಥೇಳಿ ತುಂಬ ಜನ ಮೆಸೇಜ್ ಮಾಡಿದ್ರಿ, ನೋಡಿದೆ. ಸೊ ಅದಕ್ಕೆ ಖುಷಿಯಾಗಿ ಇವತ್ತು ತುಂಬಾ ರಾಯರಿಂದ ಇವತ್ತು ಒಂದು ಅದ್ಭುತ ಪವಾಡನ ಅಂತ ಹೇಳ್ಬೋದು, ಆ ರೀತಿ ಆಯ್ತು. ಸೊ ನಾ ಅಂದ್ಕೊಂಡಿರೋಕ್ಕಿಂತ ಚೆನ್ನಾಗೇ ಒಂಥರ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ರಾಯರು ಇವತ್ತಿನ ದಿನ ನನ್ನ ಸಂಪೂರ್ಣ ದಿನ ನನ್ನ ಜೊತೆಗಿದ್ದಾರೆ ಅಂತ ಹೇಳಿ ಪ್ರೂವ್ ಮಾಡೋ ಥರ ಆಯ್ತು ಇವತ್ತು. ಸೊ ಅದಕ್ಕೋಸ್ಕರನೇ ಇವತ್ತಿನ ದಿನ ಮಿಸ್ ಮಾಡೋದು ಬೇಡ, ಎಲ್ರಿಗೂ ತಿಳಿಸೋಣಂತ, ಎಲ್ರಿಗೂ ಒಳ್ಳೇದಾಗಲಿ ಅಂಥೇಳಿ ಇವತ್ತಿನ ವಿಡಿಯೋ ಮಾಡಾಕತ್ತೀನಿ. ಸೊ ಏನೂ ಅನ್ಕೋಬೇಡಿ, ನಂಗೆ ಅಷ್ಟೊಂದು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಆಗಂಗಿಲ್ಲ, ಸುಮ್ಮನೆ ನಾನು ಅದಕ್ಕೆ ಜಾಸ್ತಿ ವಿಡಿಯೋ ಕೂಡ ಹಾಕಂಗಿಲ್ಲ, ನಾನು ಸುಮ್ಮನೆ ಪೂಜೆದು ಹಾಕ್ತಿರ್ತೇನೆ. ಏನಾಯ್ತಪ್ಪ ಅಂದರೆ ನಾನು ಯೂಟ್ಯೂಬ್ ಜರ್ನಿ ಅಂತೂ ಹೇ ಕೇಳೋಕ್ಕೆ ಹೋಗಬೇಡಿ, ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬ ಸ್ಟ್ರಗಲ್ ಆಗಿದೆ, ಅದ್ರ ಬಗ್ಗೆ ಹೇಳೋಕ್ಕಾಗಂಗಿಲ್ಲ. ತುಂಬ ಅಂದರೆ ಅದನ್ನು ಹೇಳೋದಕ್ಕೆ ಆಗಂಗಿಲ್ಲ. ನಾನು ಸತತವಾಗಿ ನಾಲ್ಕು ನಾಲ್ಕು ವರ್ಷಕ್ಕಿಂತ ಹೆಚ್ಚನ ಆಯಿತು ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟಾಗಿ. ಅವಾಗಿಂದನೂ ಯೂಟ್ಯೂಬ್ ಮಾಡಾಕತ್ತೀನಿ, ಬಟ್ ಇಲ್ಲಿವರೆಗೂ ನನಗೆ ಯಾವುದೇ ರೀತಿ ಪೇಮೆಂಟ್ ಅದು ಏನಿಲ್ಲ. ತುಂಬ ಜನ ರಾಯರ ಬಗ್ಗೆ ಏನಂದ್ರೆ ಹೂ ಪ್ರಸಾದ ಬ ಆಗಿರ್ಬೋದು, ಇನ್ನೊಂದೇನೋ ವಿಡಿಯೋ ಹಾಕಿದಾಗ ಒಂದು ಕೆಲವೊಂದಿಷ್ಟು ಜನ ಹೇಳ್ತಿದ್ರು ಮೋಟಿವೇಶನ್ ರೇ ಆಗತ್ತೆ ನಿಮ್ಮ ವಿಡಿಯೋ ನೋಡಿದರೆ ನಮ್ಗೆ, ಅದರಿಂದನೇ ಎಷ್ಟೋ ನಾವು ನಮ್ಮ ಅಂದ್ರೆ ಮೈಂಡ್ನ್ಯಾಗ ಕೊರಿತಿರತ್ತಲ್ಲ, ಚಿಂತೆಗಳಿಂದ ದೂರ ಬಂದೀವಿ, ನಿಮ್ಮ ವಿಡಿಯೋ ಮೋಟಿವೇಶನ್ ಥರ ಒಂದೊಂದು ಆಗಿರೋ ಒಂದು ಪವಾಡ ರೀತಿ ಹೇಳ್ತಿರಲ್ಲ, ಅದೆಲ್ಲ ನಮಗೆ ಭಾಳ ಖುಷಿ ಕೊಟ್ಟತಿ, ನೆಮ್ಮದಿ ಕೊಡ್ತತಿ, ನಿಮ್ಮ ವಿಡಿಯೋ ಮಿಸ್ ಮಾಡಬೇಡಿ ಅಂತೇಳಿ ಹೇಳ್ದವ್ರು ತುಂಬ ಜನ ಅದಾರ. ಸೊ ಅವರಿಗೋಸ್ಕರ ಅಂತನಾದರೂ ನಾನು ಕಂಟಿನ್ಯೂ ಮಾಡಬೇಕು, ಮಿಸ್ ಮಾಡಬಾರ್ದು ವಿಡಿಯೋಗಳು ಅಂಥೇಳಿ ಹಂಗೆ ಕಂಟಿನ್ಯೂ ಹಾಕ್ತಾನೆ ಬಂದಿದ್ದೀನಿ. ಸೊ ಅದಕ್ಕೆ ನನ್ಗೆ ಯೂಟ್ಯೂಬ್ ಮೊನಿಟೈಸ್ ಆಗಿ, ಹಾಫ್ ಮೊನಿಟೈಸ್ ಆಗಿ ತುಂಬ ಒಂದು ತುಂಬ ದಿನಗಳೇ ಆಗಿ ಒಂದು ಐದಾರು ತಿಂಗಳಿಗೆ ಹೆಚ್ಚೇನ ಆಗೋಯ್ತು. ಅದರ ಬಳಿಕ ಫುಲ್ ಮೊನಿಟೈಸ್ ಆಗಕ್ಕಂತೂ ಮತ್ತಷ್ಟು ಕಟ್ ಕಷ್ಟಪಟ್ಟು ಗೊತ್ತೈತೆ ಎಷ್ಟೆಷ್ಟೆಲ್ಲ ಕಂಪ್ಲೀಟ್ ಮಾಡಬೇಕು, ಹೆಂಗೇನು ಮಾಡ್ಬೇಕಂತ ನಿಮಗೆಲ್ಲರಿಗೂ ಗೊತ್ತೇ ಇರ್ತೈತಿ. ಸೊ ಅದರ ನಡು ಕೆಲಸ, ಮನೆ ಕೆಲಸ, ಆಮೇಲೆ ಹೊಲದಾಗ ಮಕ್ಕಳು ಮರಿ ಎಲ್ಲ ನೋಡ್ಕೊಂಡು ಮಾಡೋದು ತುಂಬ ಕಷ್ಟ ಐತಿ. ಇದ್ರ ನಡು ಯೂಟ್ಯೂಬ ಕಂಟಿನ್ಯೂ ಮಾಡೋದಂತೂ ತುಂಬ ಇದರ ಹೇಳೋಕ್ಕಾಗಂಗಿಲ್ಲ, ಆ ರೀತಿ ಆಗತ್ತೆ. ಆದ್ರೂ ಬಿಡಬಾರ್ದು, ಮಾಡಲೇಬೇಕಂತ ಹೇಳಿ ನಾನು ಇದನ್ನು ಯೂಟ್ಯೂಬ್ ಜರ್ನಿನ ಯಾವತ್ತೂ ಮಿಸ್ ಮಾಡಲಿಲ್ಲ. ಸೊ ಇವತ್ತು ಎಲ್ಲ ಆಗಿದ್ದು, ಫಸ್ಟ್ ಮೊನಿಟೈಸ್ ಮಾಡಿದ್ದು ನಾನು ಗುರುವಾರ. ನಾನು ನಮ್ಮ ಮನೆಗೆ ರಾಯರು ಬಂದಿದ್ದು ಬುಧವಾರ, ಆದರೆ ನಾನು ಪೂಜೆ ಮಾಡಿದ್ದು ಗುರುವಾರ. ಮತ್ತು ನಾನು ಫಸ್ಟ್ ಮೊನಿಟೈಸ್ ಆಗಿದ್ದು ಗುರುವಾರ. ಗುರುವಾರ ದಿನವೇ ಹಲವಾರು ವಿಡಿಯೋಗಳು ವೈರಲ್ ಆಗ್ತವೆ. ಗುರುವಾರ ರಾಯರದ್ದು ಅಂತೂ ಆಲ್ಮೋಸ್ಟ್ ಗುರುವಾರನೇ. ಅದಾಗಿ ಆಗಿ ಆಗಿ ಆಲ್ಮೋಸ್ಟ್ ಈ ಯೂಟ್ಯೂಬ್ ಮೊನಿಟೈಸ್ ಮಾಡೋಕೆ ಫುಲ್ ಮೊನಿಟೈಸ್ ಅಪ್ಲೈ ಬಂದಿದ್ದು ಬುಧವಾರ. ನಾನು ಏನು ಮಾಡಬೇಕು, ಯಾರ ಕಡೆ ಮಾಡಿಸ್ಬೇಕಂತ ತುಂಬ ಯೋಚನೆ ಮಾಡ್ತಿರ್ಬೇಕಾದ್ರೆ ಭರತ್ ಅಂತೇಳಿ ಟೆಕ್ ಚಾನಲ್ ಐತಲ್ಲ, ಅವ್ರದ್ದು ಒಂದು ನಂಬರ್ ಸಿಕ್ತು ನನಗೆ. ನನ್ಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಅವ್ರಿಗೆ ಹೇಳಿ ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ಇವತ್ತಿಗೆ ಏನಪ್ಪ ಅಂದರೆ, ಮೊನ್ನೆ ನಂದು ಒಂದು ಕೋಡ್ ಕೇಳಿದ್ರು, ಸ್ವಿಫ್ಟ್ ಕೋಡ್ ಅಂತ ಅದು ಬರುತ್ತೆ, ಬ್ಯಾಂಕಲ್ಲಿ ಕೊಡಬೇಕು, ಬ್ಯಾಂಕ್ ಅಕೌಂಟ್ ಮಾಡಿಸಿದ ಬಳಿಕ. ಅವ್ರು ಕೊಡ್ತಾನೆ ಇರಲಿಲ್ಲ. ಎಷ್ಟೊಂದು ಸತಾಯಿಸ್ತಾ ಇದ್ರಂದರೆ, ಇಲ್ಲ ನಮ್ಗೆ ಗೊತ್ತಿಲ್ಲ. ಅದನ್ನು ಆ್ಯಕ್ಚುಲಿ ಅವರು ಬೋರ್ಡ್ ಏನು ಒಂದು ಸೀಟ್ ನೋಟಿಸ್ ಬೋರ್ಡ್ ಏನಿರುತ್ತಲ್ಲ ಆ ಥರ ಮಾಡಿ ಅಂಟಿಸಿದಾರೆ ಅಲ್ಲಿ, ಅಂದರೆ ಬ್ಯಾಂಕಲ್ಲಿ. ಬಟ್ ನಮಗೆ ಗೊತ್ತಿಲ್ಲ, ಅದ್ರ ಕಡೆ ಕಣ್ಣೇ ಹಾಯಿಸಿಲ್ಲ ನಾನು. ಅಂದರೆ ಅದೊಂದು ಬರತ್ತೆ ಅಂತಲೇ ಗೊತ್ತಿಲ್ಲ. ನಾನು ಹೋದ ದಿನ ಬ್ಯಾಂಕಿಗೆ ನನ್ನ ಸುತ್ತಮುತ್ತ ಏನು ಬರುತ್ತೆ ಎಲ್ಲ ಓದೋದು ಒಂದು ನನ್ನ ಹವ್ಯಾಸ. ಬಟ್ ಅವತ್ತು ನಾನು ಬರೀ ಇದು ಉಳಿತಾಯ ಮತ್ತು ಗೋಲ್ಡ್ ಲೋನು ಇದೇನೇನೋ ಹಾಕಿದ್ರು, ಅದೆಲ್ಲ ನೋಡ್ಕೊಂಡ್ಬಂದೆ, ಇಲ್ಲ ಅಂತಲ್ಲ. ಬಟ್ ಅವತ್ತಿನ ದಿನ ನಂಗೆ ಗೊತ್ತಿರಲಿಲ್ಲ ಅದೊಂದು ಸ್ವಿಫ್ಟ್ ಕೋಡ್ ಅನ್ನೋದು ತುಂಬ ಮುಖ್ಯ ಯೂಟ್ಯೂಬ್ ಟ್ರಾನ್ಸಾಕ್ಷನ್ಗೆ ಅಂಥೇಳಿ ಗೊತ್ತಿರಲಿಲ್ಲ. ಸೊ ಅದನ್ನು ಕೊಡೋಕ್ಕೆ ನಮ್ಮ ಯಜಮಾನ್ರಿಗೆ ಕಳಿಸಿದ್ರು, ಅವ್ರು ಕೊಡ್ತಾನೇ ಇಲ್ಲ. ಹೇಳಿದರೆ ಈ ಇದು ಇದು ಅಂತ ಅವ್ರ ಪಾಪ ತುಂಬ ಬರೆದ್ಬಿಟ್ಟು ಕಳಿಸಿದ್ರು, ಫೋಟೋ ಹೊಡೆದು ಕಳಿಸಿದ್ರು, ಈ ಥರ ಇದೆ ನೋಡಿ ಕು ಕೇಳಿ ಅಂಥೇಳಿ. ಆದರೆ ಅವ್ರಿಗೆ ಮಾತ್ರ ಇಲ್ಲ, ನಮಗೆ ಗೊತ್ತೇ ಆಗ್ತಿಲ್ಲ ಅಂತ ಹೇಳಿದ್ರು ಬ್ಯಾಂಕಲ್ಲಿ. ಎಷ್ಟು ಬೇಜಾರಾಗ್ಬಿಡ್ತು ಗೊತ್ತಾ, ಈ ಒಂದು ನಾಲ್ಕೈದು ದಿನ ತುಂಬ ಬೇಜಾರಲ್ಲಿದ್ದೆ. ಸೊ ಇವತ್ತು ತುಂಬ ವಿಶೇಷವಾಗಿ ಪೂಜೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಪೂಜೆ ಏನಕ್ಕೆ ಅಂಥೇಳಿ ನನಗೆ ಗೊತ್ತಾಗಲಿಲ್ಲ. ಬೆಳಿಗ್ಗೆ ಮಾಡ್ಬೇಕನ್ನಿಸ್ತು, ಮಾಡಿದೆ. ಹೂವೆಲ್ಲ ತುಂಬ ಬಿಟ್ಟಿತ್ತು ನಮ್ಮಲ್ಲೇ, ಅದೆಲ್ಲ ಕಟ್ಬಿಟ್ಟು ತುಂಬ ಖುಷಿಯಿಂದ ಮನಸಾರೆ ಪೂಜೆ ಮಾಡಿದೆ ಇವತ್ತು. ಅದಕ್ಕೆ ಪ್ರತಿಫಲ ರಾಯರು ಕೊಟ್ಟರು ಅಂತಲೇ ಹೇಳ್ಬೋದು. ಬೆಳಗ್ಗೆ ಪೂಜೆ ಮಾಡಿದೆ, ಏನೂ ಇಲ್ಲ, ಮನಸಾರೆ ಕೇಳಿದೆ, ಪ್ರತಿಯೊಂದು ಜೀವಿಗೂ, ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೂ ಒಳ್ಳೇದು ಮಾಡಿ, ಅದನ್ನು ಬಿಟ್ಟರೆ ನನ್ನ ಕೋರಿಕೆ ಏನೂ ಇಲ್ಲ, ಎಲ್ರಿಗೂ ಒಳ್ಳೇದು ಮಾಡಿ. ಒಂದು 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 ವಿಚಾರ ಏನು ಹೇಳಿ ತಿಳಿಸ್ಬೇಕಂದ್ರೆ, ನನಗೆ ಸ್ವಿಫ್ಟ್ ಕೋಡ್ ಅಂತ ಬಂದು ಬೇಕು, ಅದನ್ನು ಕೊಡ್ತಾ ಇಲ್ಲ ಬ್ಯಾಂಕಲ್ಲಿ. ನೀವು ಹೇಗಾದರೂ ಮಾಡಿ ಯಾವುದಾದ್ರೂ ಮೂಲಕ ನನಗದು ಸಿಗೋ ಥರ ಮಾಡಿ ಅಂತ ಕೇಳಿದೆ. ಲಾಸ್ಟಲ್ಲಿ ಬಂದು ಅದು ಹೊರಗಡೆ ಹೋಗಿ ಬರೋಷ್ಟರಲ್ಲಿ ಹೂ ಕೂಡ ಪ್ರಸಾದ ಸಿಕ್ಕಿತ್ತು. ನಾನು ಕೇಳಿದಾಗ ಸಿಗಲಿಲ್ಲ. ಆ್ಯಕ್ಚುಲಿ ನಾನು ಕೈ ಒಡ್ಡಿ ಕೇಳಿದೆ, ತುಂಬ ಮುಖ್ಯ ಆಗಿತ್ತಲ್ಲ ಹಾಗಾಗಿ. ಬಟ್ ಆವಾಗ ಕೊಟ್ಟಿರಲಿಲ್ಲ. ಆಮೇಲೆ ಹೊರಗಡೆ ಬಂದು ಹೋಗಿ ಸ್ವಲ್ಪ ಏನೋ ಕೆಲಸ ಇತ್ತು, ಮುಗಿಸ್ಕೊಂಬರೋಷ್ಟರಲ್ಲಿ, ಅಂದರೆ ಕೆಲಸ ಅಂದರೆ ಆ ಥರ ಅಲ್ಲ, ಹೊರಗಡೆ ಹೋಗಿ ಒಳಗಡೆ ಬರೋಷ್ಟರಲ್ಲಿ ಆಗಿತ್ತು.
ಖುಷಿ ಆಯಿತು. ಆಮೇಲೆ ಆಗತ್ತೆ ನನ್ನ ಕೆಲಸ ಅನ್ನೋದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಯಿತು. ನಾನು ಇಲ್ಲಿವರೆಗೂ ಹೂ ಪ್ರಸಾದ ಜಾಸ್ತಿ ಜನ ಕೇಳಿಲ್ಲ, ಕೇಳಿದವ್ರಿಗೆ ಮಾತ್ರ ಎಲ್ರಿಗೂ ಒಳ್ಳೇದಾಗಿದೆ. ಎಲ್ಲರೂ ವಾಪಸ್ ನನಗೆ ರಿಪ್ಲೈ ಕೂಡ ಮಾಡಿದ್ದಾರೆ. ಅದನ್ನು ಸಾಕ್ಷಿ ಸಮೇತ ವಿಡಿಯೋ ಹಾಕಿದ್ದೀನಿ, ಬೇಕಿದ್ದರೆ ನೋಡ್ಕೊಂಬನ್ನಿ. ಆಮೇಲೆ ಏನು ಮಧ್ಯಾಹ್ನ ಎರಡು ಗಂಟೆ, ಕರೆಕ್ಟ್ ಎರಡು ಗಂಟೆ ಆಗಿತ್ತು. ನಾನು ಮೆಸೇಜ್ ಕೂಡ ಕೇಳಿದರೆ ಹಾಕ್ತೀನಿ ಬೇಕಿದ್ದರೆ. ನಮ್ಮ ಯಜಮಾನ್ರು ಬ್ಯಾಂಕಿಗೆ ಹೋಗಿಬಿಟ್ಟು ಕೇಳಿದ್ರಂತೆ, ಸ್ವಿಫ್ಟ್ ಕೋಡು ಈ ಥರ ಬ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ, ಕೊಡಿ ನೀವು ಅಂತೇಳಿ ಕೇಳಿದಾಗ ಅವರು ಅಲ್ಲಿದೆ ನೋಡಿ ಅಂಥೇಳಿ ನೋಟಿಸ್ ಬೋರ್ಡಲ್ಲಿ ಇರೋದನ್ನು ತೋರಿಸ್ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಯಿತು ಗೊತ್ತಾ? ಹಾಗೆ ಬೇಜಾರಲ್ಲೇ ಇದ್ದೆ, ಅಷ್ಟು ಖುಷಿಯಾಗಿ ಪೂಜೆ ಮಾಡಿದೆ ಬೆಳಿಗ್ಗೆ. ಬಟ್ ಅದನ್ನು ನೆನೆಸ್ಕೊಂಡಾಗ ಅದೊಂದು ಬಂದರೆ ನಂದು ಯೂಟ್ಯೂಬ್ ಪೇಮೆಂಟ್ ಚಾಲೂ ಆಗುತ್ತಲ್ಲ ಅನ್ನೋ ಒಂದು ಬೇಜಾರಿತ್ತು, ಸಿಗ್ತಾ ಇಲ್ವಲ್ಲ, ಕೊಡ್ತಾ ಇಲ್ಲವಲ್ಲ ಅವ್ರು ಅಂಥೇಳಿ. ಸೊ ಅದು ಮೆಸೇಜ್ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ಆಕಾಶಕ್ಕೆ ಎರಡೆಗೇನು ಅಂತಾರಲ್ಲ ಆ ಥರ ತುಂಬ ಖುಷಿ ಆಯಿತು. ಹಾಗೆ ಯೂಟ್ಯೂಬ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರ, ಹೆಂಗಕ್ಕ ಏನು ಹೆಂಗೆ ಸ್ಟಾರ್ಟ್ ಮಾಡಬೇಕು. ಇವಾಗಿನ ಯೂಟ್ಯೂಬ್ ಜರ್ನಿ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕೆಂದರೆ ತುಂಬಾ ಅಪ್ಡೇಟ್ಸ್ ಮೇಲೆ ಅಪ್ಡೇಟ್ಸ್ ಕೊಡ್ತಾರೆ, ಹದಿನೈದು ದಿನಕ್ಕೊಂದು, ತಿಂಗಳಿಗೊಂದು, ಜಾಸ್ತಿನೇ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ಏನು ಕಂಡೀಷನ್ ಕೊಡ್ತಾ ಇದ್ದಾರೆ. ತುಂಬಾ ಒಂದು ಕಷ್ಟ ಇದೆ ಅಂತಲೇ ಹೇಳ್ಬೋದು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದವರು. ಸೊ ಅದ್ರ ಬಗ್ಗೆ ಮಾಹಿತಿ ಬೇಕಾದರೆ ಖಂಡಿತ ಕಮೆಂಟ್ ಮಾಡಿ, ಹೇಳ್ತೀನಂತ. ಹೆಂಗೆ ಹೆಂಗಿರತ್ತೆ, ಏನೇನು ಮಾಡಬೇಕು, ಯಾವ ಥರ ವಿಡಿಯೋ ಹಾಕ್ಬೇಕಂತೇಳಿ ಅನುಭವ, ನನ್ನ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ದಯವಿಟ್ಟು ಕಮೆಂಟ್ ಮಾಡಿರಿ. ಇದೊಂದು ಬೆಳಿಗ್ಗೆ ಖುಷಿಯಿಂದ ಪೂಜೆ ಮಾಡಿ ಕೇಳಿದ್ದು, ಮಧ್ಯಾಹ್ನ ಅಷ್ಟರಲ್ಲಿ ನನಗೆ ರಾಯರು ಕೊಟ್ಟರು. ರಾಯರು ಕೊಡದೇ ಇರೋದು ಏನೂ ಇಲ್ಲ. ಖಂಡಿತ ಸೇವೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತಂತ ಹೇಳ್ತೀನಿ. ತುಂಬ ಜನ ಮತ್ತೆ ಹೂ ಪ್ರಸಾದ ಕೇಳಿ ಅಂತ ರಿಕ್ವೆಸ್ಟ್ ಮಾಡತ್ತೀರಿ. ಖಂಡಿತ ರಾಯರ ಅನುಗ್ರಹ ಕೊಟ್ಟರೆ ಕೇಳೋಣಂತ. ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದು ಒಂದೇ ಮನಸ್ಸಿನಲ್ಲಿರೋ ಭಾವನೆ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. Thank you ರಾಯರೇ, thank you ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ. ಆದಷ್ಟು ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. Thank you.